ಸರ್, ನನ್ನ ಹೆಸರು ಚಂದ್ರಶೇಖರ್ ಅಂತ. ನಾನು 2022 ಅಲ್ಲಿ ಹರೀಶ್ ವಿ ಅನ್ನೋರ್ನ ನಾನು ಪರಿಚಯ ಮಾಡ್ಕೊಂಡಿರ್ತೀನಿ ಫ್ರೆಂಡ್ಶಿಪ್ಪಲ್ಲಿ. ಆವಾಗ ಆರ್ಥಿಕವಾಗಿ ಅವನು ತೊಂದರೆಲಿ ಇರ್ತಾನೆ, ನಾನು ತೊಂದರೆಲಿ ಇರ್ತಾ ಇದ್ದೆ. ಆವಾಗ ಅವನು ಏನು ಮಾಡ್ದ, ನನಗೆ ಒಂದು ಈ ಥರ ಒಂದು ಒಳ್ಳೆ ಸ್ಕೀಮ್ ಇದೆ, ಒಳ್ಳೆ ಪ್ರಾಫಿಟ್ ಬರ್ತದೆ, ನೀನು ಇನ್ವೆಸ್ಟ್ಮೆಂಟ್ ಮಾಡು, ನಾನು ನಿನಗೆ ಅದನ್ನ ದ್ವಿಗುಣ ಮಾಡಿಕೊಡ್ತೀನಿ ಅಂತಂದ. ಆಮೇಲೆ ವಾರದಲ್ಲಿ ಅದ್ರದ್ದು ಏನಿದೆ ಪ್ರಾಫಿಟ್ ಬರೋದನ್ನ ನಿನಗೆ ಕೊಡ್ತೀನಿ ಅಂತ ಹೇಳಿದಾಗ ನಾನೇನು ಮಾಡಿದೆ, ಮೊದಲನೇ ಸಲಕ್ಕೆ ಅವನಿಗೆ ಒಂದು ನನ್ನ ಮಿಸಸ್ ಕಡೆಯಿಂದ ಒಂದು 50,000 1 ಲಕ್ಷದವರೆಗೂ ಫಸ್ಟ್ ಕೊಟ್ಟೆ. ಆಮೇಲೆ ಅವನು ಹೇಳ್ದ, ಇದಕ್ಕೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಪ್ರಾಫಿಟ್ ಜಾಸ್ತಿ ಬರುತ್ತೆ, ನೀನೊಂದು ಕೆಲಸ ಮಾಡು, ನಾನು ಯಾರೋ ನಮ್ಮ ಫ್ರೆಂಡ್ ಒಬ್ಬನಿಗೆ ಹೇಳ್ತೀನಿ, ಅವನ ಕಡೆಯಿಂದ ನಿನಗೆ ಅಮೌಂಟ್ ಕೊಡಿಸ್ತೀನಿ ಒಂದು 10 ಲಕ್ಷ, ನೀನು ಅದಕ್ಕೆ ಬೇಕಾದ ದಾಖಲೆಗಳನ್ನ ಕೊಡು ಅಂತ ಹೇಳಿದಾಗ ನಾನು ಅವನು ಕರ್ಸ್ದ, ನಾನು ಮಾತಾಡಿದೆ. ನನ್ನ ಮಿಸಸ್ಸು ನಂದು ಚೆಕ್ಕು ಪೇಪರ್ ಎಲ್ಲ ಕೊಟ್ಟು 3 ತಿಂಗಳು ಟೈಮು ಅಂತ ಹೇಳಿ ಅವನ ಹತ್ರ 10 ಲಕ್ಷ ಕೊಡಿಸ್ತಾ ನನ್ನ ಮಿಸಸ್ ಅಕೌಂಟಿಗೆ ಹಾಕಿದ್ರು ಜನವರಿಯಲ್ಲಿ 2024. ನಾನೇನು ಮಾಡಿದೆ, ಅದರಲ್ಲಿ 8.5 ಲಕ್ಷ ಹಣವನ್ನು ವಿಡ್ರಾ ಮಾಡಿಕೊಂಡು ಇವನಿಗೆ ಹಂತ ಹಂತವಾಗಿ, ಇವನೇನು ಹೇಳುವ, ನನಗೆ ಅಕೌಂಟಲ್ಲಿ ಕೊಟ್ಟರೆ ಕೆಲಸ ಬರಲ್ಲ, ಕ್ಯಾಶೇ ಕೊಡು ಅಂತ ಇದ್ದ. ಆವಾಗ ಕ್ಯಾಶಲ್ಲೂ ಅಕೌಂಟಲ್ಲೂ ಅಂತ ಅಂದ್ಬಿಟ್ಟು ಆ ಕ್ಯಾಶನ್ನು ನಾನು ಅವನಿಗೆ 8.5 10 ಲಕ್ಷ ರೂಪಾಯಿ ನನ್ನ ಮಿಸಸ್ ಕಡೆಯಿಂದ ಕೊಟ್ಟಿರೋದನ್ನು ಅವನಿಗೆ ನೀಡಿದೆ. ಅದರಲ್ಲಿ ಅವನು ಒಂದು ತಿಂಗಳು 2 ತಿಂಗಳು ಪ್ರಾಫಿಟ್ ಕೊಟ್ಟ, ಚೆನ್ನಾಗಿ ಬರ್ತಾ ಇತ್ತು. ಆವಾಗ ಇನ್ನೂ ಜಾಸ್ತಿ ಮಾಡಿದ್ರೆ ಇನ್ನೂ ಒಳ್ಳೇದ್ರಿ, ಗೋಲ್ಡ್ ರೇಟ್ ಜಾಸ್ತಿ ಆಗ್ತಾ ಇದೆ, ನಿಮಗೆ 1 ಟು ಡಬಲ್ ಆಗೋಯ್ತದೆ, ಹಾಗೆ ಹೀಗೆ ಅಂತ ಹೇಳಿದಾಗ ನಾನು ನನ್ನ ಪರಿಚಯ ಇರುವವರೆಲ್ಲ ಎಲ್ಲರನ್ನೂ, ಸರ್ ಈ ತರ ಇದೆ, ನೀವು ಒಂದು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಒಂದು ಒಳ್ಳೇದು ಅಂತ ನನ್ನ ನಂಬಿಕೆ ಮೇರೆಗೆ ಸುಮಾರು ಜನ, ಹೆಚ್ಚು ಕಮ್ಮಿ ಒಂದು 7-8 ಜನ ನನಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ರು. ಈ ಹಣನ ನಾನೇನ್ ಮಾಡಿದೆ, ಇವನಿಗೆ 66 ಲಕ್ಷ ಅಕೌಂಟ್ ಮುಖಾಂತರ 20 ಲಕ್ಷ ಹಣವನ್ನ ಇವನಿಗೆ ನಾನು, ಇವನು ಹೇಳಿದ ಜಾಗ ಎಲ್ಲಿ ರಾಜರಾಜೇಶ್ವರ ಹಾಸ್ಪಿಟಲ್ ಪಕ್ಕ ಒಂದು ಶ್ರೀನಿಧಿ ಹೋಟ್ಲ್ ಅಂತಿದೆ, ಅಲ್ಲೇ ಬರ್ತಾ ಇದ್ದ, ಅಲ್ಲೇ ಕೂರಿಸ್ತಾ ಇದ್ದ, ಅಲ್ಲೇ ಕಾಫಿ ತಿಂಡಿ ಕೊಟ್ಟು ಅವನೇ ಅಲ್ಲೇ ಬಿಲ್ ಕೊಡ್ತಾ ಇದ್ದ ನಮಗೂ. ಇವನೇನ್ ಮಾಡ್ದ, ನಾನು ಅಲ್ಲಲ್ಲೇ ಅವನಿಗೆ ಏನ್ ಮಾಡ್ತಾ ಇದ್ದೆ, 2 ಲಕ್ಷ 3 ಲಕ್ಷ ಅಂತ ಕೊಟ್ಟು ಒಂದು 20 ಲಕ್ಷ ಹಣವನ್ನು ಕೊಟ್ಟಿದ್ದೆ. ಒಟ್ಟು 86 ಲಕ್ಷ ಅವನ ಅಕೌಂಟಿಗೆ ಸೇರಿದ್ದು. ಅವನೇನ್ ಮಾಡ್ದ, ಅದರಲ್ಲಿ ನನಗೆ ಮಾರ್ಚು ಶುರು ಮಾಡಿರೋದು 2023ರಿಂದ ಹಂತ ಹಂತವಾಗಿ 24ರಲ್ಲಿ ಅವನಿಗೆ ಅಮೌಂಟ್ ಜಾಸ್ತಿ ಆಗ್ತು. 23ರಿಂದ ಶುರು ಮಾಡೋದು, 24ರಲ್ಲಿ ಏನಾಯ್ತು, ಅವನಿಗೆ ಅಮೌಂಟ್ ಸ್ವಲ್ಪ ಜಾಸ್ತಿ ಆಯ್ತು. ಮಾರ್ಚಿಗೆ ಅವನಿಗೆ ಒಟ್ಟಲ್ಲಿ ಅವನ ಕೈಗೆ ಮಾರ್ಚ್ 18ನೇ ತಾರೀಕು ಹೊತ್ತಿಗೆ ಅವನ ಕೈಗೆ 86 ಲಕ್ಷ ಹಣ ಸೇರ್ತು. ನಾನು ಎಷ್ಟು ಕಲೆಕ್ಟ್ ಮಾಡ್ಕೊಂಡಿದ್ದೆ ಅಂದ್ರೆ 1 ಕೋಟಿ 2 ಲಕ್ಷ ರೂಪಾಯಿವರೆಗೂ ನಾನು ಕಲೆಕ್ಟ್ ಮಾಡ್ಕೊಂಡಿದ್ದೆ ಹಣ, 1 ಕೋಟಿ 2 ಲಕ್ಷ ರೂಪಾಯಿ. ಇವನ್ ಏನ್ ಮಾಡ್ದ, 2 ತಿಂಗಳು 3 ತಿಂಗಳು ಗ್ಯಾಪ್ ಮಾಡಿದಾಗ ನನ್ಗೆ ಯಾರು ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ ಅವರಿಗೆ ನಾನು ಕೊಡ್ಬೇಕಲ್ಲ, ಅವಾಗ ಆ ಹಣದಿಂದ ಅವರಿಗೆ ನಾನು ಕೊಡ್ತಾ ಇದ್ದೆ. ಅವಾಗ ಇವನೇನ್ ಹೇಳ್ತಾ ಇದ್ದ, ಚಂದ್ರ ಅವರೇ ಬೇಜಾರು ಮಾಡ್ಕೋಬೇಡಿ, ನಿಮಗೆ ಒಂದು ಕೆಲಸ ಹೇಳ್ತೀನಿ, ಈ ವಿಡ್ರಾ ನಾನು ಹಾಕಿದ್ದೀನಿ 1 ಕೋಟಿ 75 ಲಕ್ಷನ 77 ಲಕ್ಷನೂ ವಿಡ್ರಾಗ್ ಹಾಕಿದ್ದೀನಿ, ಈ ಹಣ ನಾನು ಬಂದ ತಕ್ಷಣ ನಿಮಗೆ ಅಪ್ಡೇಟ್ ಕ್ಲಿಯರ್ ಮಾಡಿ ಎಲ್ಲ ಕ್ಲೋಸ್ ಮಾಡ್ಬಿಡ್ತೀನಿ, ನೀವು ದಯವಿಟ್ಟು ಒಂದ್ 2 ತಿಂಗಳು ವೆಯ್ಟ್ ಮಾಡಿ ಅಂತ. ಆ 2 ತಿಂಗಳು ಅಂತ ಅಂತಕ್ಕಂಥದ್ದು ಜೂನ್ ಜುಲೈವರೆಗೂ ಹೋಯ್ತು.
2024. ಆಮೇಲೆ ಆಗಸ್ಟ್ ಅಲ್ಲಿ ನಾನೇನ್ ಮಾಡಿದೆ, ಅವ್ರ ಮನೆಗೆ ಹೋದೆ. ಮನೆಗೆ ಹೋದ್ರೆ ಹುಡುಕಿ ಮನೆ, ಅದು ಮನೆ ಹುಡ್ಕೊಂಡು ಹೋಗಿದ್ದೀನಿ. ಎಲ್ಲಿ ಅವನ ಫ್ಲಾಟ್ ಹತ್ರ ಹೋಗಿ ಅವನದು ಫೋಟೋ ತೋರಿಸಿ ಇವನು ಇದ್ದಾನ ಇಲ್ವಾ ಅಂತ ಕೇಳಿ, ಅವನು ಯಾವುದನ್ನು ಉತ್ತರ ಸಿಗ್ಲಿಲ್ಲ ನನಗೆ. ಕೊನೆಗೆ ಬೆಳಿಗ್ಗೆ 5 ಗಂಟೆಯಿಂದ 8 ಗಂಟೆ ಕಾದಾಗ ಅವ್ನು ಬೈಕಲ್ಲಿ ಬರೋದು, ಮಗನ್ನ ಕಾಲೇಜಿಗೆ ಕರ್ಕೊಂಡೋಗಿ ಬಿಡಕ್ ಬರ್ತಾ ಇದ್ದ. ಅವಾಗ ನನಗೆ ಅವನು ಮನೆಯಲ್ಲಿ ಅಂತ ಗೊತ್ತಾಗಿದ್ದು. ಆಮೇಲೆ ಮನೆಗೆ ಹೋದೆ, ಅವ್ರ ಮಿಸ್ಸಸ್ ಹತ್ರ ಮಾತಾಡಿದೆ, ಅವರು ಮಾತಾಡಿದ್ರು, ಇಲ್ಲ ನಮ್ಮ ಯಜಮಾನ್ರು ಮೋಸ ಮಾಡಲ್ಲ ಅಂತಾನೂ ಹೇಳಿದ್ರು. ಆಮೇಲೆ ಕೊನೆಗೆ ಇವನು ಏನ್ ಮಾಡ್ದ, ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ಕೊಂಡು ಬಂದು ಬಂದು ಕೊನೆ ನಮ್ಮ ಹತ್ರನೇ ಜಗಳಕ್ಕೆ ಬಿದ್ಬಿಟ್ಟ. ನಿಮ್ಮ ಹೆಸರು ಬರ್ದು ಸಾಯ್ತೀವಿ, ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ. ನಾವು ಇದನ್ನ ಕೊನೆ ನಮ್ಗೆ ಇದ್ಯಾವ್ದಪ್ಪ ಗ್ರಾಚಾರ ಅಂದ ತಕ್ಷಣ ನಾನು ಇದನ್ನ ಕುಂಬಳಗೋಡು ಸ್ಟೇಷನ್ ಅಲ್ಲಿ 2024 ಆಗಸ್ಟ್ 25ರಿಂದ 26ರಿಂದ ಅವ್ರ ಸ್ಟೇಷನ್ಗೆ ಈ ತರ ಆಗಿದೆ ಸರ್, ನನಗೆ ಒಂದು ಅನ್ಯಾಯ ಆಗಿದೆ, ನನಗೆ ಇಷ್ಟು ಲಕ್ಷ ಅಮೌಂಟ್ ಮೋಸ ಮಾಡಿದ್ದಾನೆ, ದಯವಿಟ್ಟು ಇದನ್ನ ನನಗೆ ಇದು ಮಾಡ್ಕೊಡಿ ಅಂತ ನಾನು ಕಂಪ್ಲೇಂಟ್ ಕೊಡಕ್ಕೆ ಹೋದೆ. ಆ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡಕ್ಕೆ ಹೋದ್ರೆ 4-5 ದಿವಸ ಈ ಕಂಪ್ಲೇಂಟ್ ಹಂಗ್ ಬರಿಬೇಡ್ರಿ ಹಿಂಗ್ ಬರಿಬೇಡ್ರಿ ಅಂತ ನಮ್ಮನ್ನ ಎಳೆದಾಡಿದ್ರು. ಆಮೇಲೆ 2ನೇ ತಾರೀಕು ಒಂದು ಕಂಪ್ಲೇಂಟ್ ನ ಬರೆದು ಅವರು ಅದನ್ನ ರಿಜಿಸ್ಟರ್ ಮಾಡ್ಕೊಂಡ್ರು. ಅದಕ್ಕೊಂದು ನಂಬರು ಕೊಟ್ರು, ಸೀಲು ಸೈನ್ ಮಾಡಿ ಕೊಟ್ರು ನನಗೆ. ಆಮೇಲೆ ಆ ಕಂಪ್ಲೇಂಟ್ 2/9/2024ಕ್ಕೆ ಕಂಪ್ಲೇಂಟ್ ಕೊಟ್ಟ ಕಂಪ್ಲೇಂಟ್ ಇಂದ 3/10ರವರೆಗೂ ಒಂದು ತಿಂಗಳು ಬಿಟ್ಟು ಇವನು ಮೈಸೂರಲ್ಲಿ ಇದ್ದಾನೆ, ಲೊಕೇಶನ್ ಟ್ಯಾಪ್ ಮಾಡಿಸಿದೀವಿ, ಬನ್ನಿ ಚಂದ್ರು ಅವರೇ ಹೋಗೋಣ ಅಂತ ಅಂದ್ಬಿಟ್ಟು ನನ್ನನ್ನು 2 ಸಿಬ್ಬಂದಿ ವರ್ಗದವ್ರ ಹತ್ರ ಮೈಸೂರಿಗೆ ಕರ್ಕೊಂಡು ಹೋದ್ರು. ಅವನ ಮೈಸೂರು ಲಾಡ್ಜಿಯಿಂದ ಕರ್ಕೊಂಡು ಬಂದು ಸಾಯಂಕಾಲ 3ನೇ ತಾರೀಕು ರಾತ್ರಿ 7:30 8 ಗಂಟೆ ಕರ್ಕೊಂಡ್ಬಂದು. ಆಮೇಲೆ ಏನ್ ಮಾಡಿದ್ರು, ಅಲ್ಲಿ ಅವನಿಗೆ ರಾತ್ರಿ 10:30 11 ಗಂಟೆವರೆಗೆ ಇರಿಸಿ ಅವನ ಹತ್ರ ಏನ್ ಮಾತಾಡಿದ್ರೋ ಗೊತ್ತಿಲ್ಲ, ನನ್ನ ಹತ್ರ ನನ್ಗೇನ್ ಮಾಡಿದ್ರು, ಇರ್ರಿ ಮಾತಾಡೋಣ ಒಂದ್ ದಿವಸ ಟೈಮ್ ಕೊಡಿ ಅಂದ್ರು. ಮಾರನೇ ದಿನ ಬರಕ್ ಹೇಳಿದ್ರು 4ನೇ ತಾರೀಕಿಗೆ. 4/10/2024ಕ್ಕೆ ತಿರ್ಗಾ ಸ್ಟೇಷನ್ಗೆ ಬೆಳಿಗ್ಗೆ ಹೋದು. ಬೆಳಿಗ್ಗೆ ಹೋಗಿ ಮಾತಾಡಿ ಎಲ್ಲ ಬಂದ್ಮೇಲೆ ಅವರು ನನಗೆ ಇನ್ಸ್ಪೆಕ್ಟರ್ ಸಾಹೇಬ್ರು ಏನಂದ್ರು, ಚಂದ್ರು ಅವರೇ ಅವನ ಹತ್ರ ಹಣ ಇದೆ, ನೀವು ಅವನಿಗೆ ಒಂದು 15 ದಿವಸ ಕಾಲಾವಕಾಶ ಮಾಡ್ರೆ ಅವನೇ ದುಡ್ಡು ಕೊಟ್ಟು ಕೊಡ್ತಾನೆ, ಸುಮ್ಮನೆ ಏನಕ್ಕೆ ಇದು ಮಾಡ್ತೀರಾ ಅಂತ ಒಂದು ಸಂವಾದ ಮಾಡಿ ಕಳಿಸಿದ್ರು. ಆಯ್ತು ಸರ್, ನೀವು ನಿಮ್ಗೆ ಹೇಳ್ತೀರಾ ಹಂಗೆ ನಾವು ಒಂದು. ಆಮೇಲೆ ಏನ್ ಮಾಡಿದ್ರು, 15 ದಿವಸ ಆಯ್ತು. ತಿರ್ಗಾ ಏನ್ ಮಾಡಿದ್ರೆ ಇವನು ಬಂದ್ಬಿಟ್ಟು, ಸರ್ ನನಗೆ ಇನ್ನೂ ಒಂದು 15 ದಿವಸ ಬೇಕು, ನಾನು ಈ ಹಣ ವಿಡ್ರಾ ಮಾಡ್ಬಿಟ್ರೆ ನನಗೆ 25% 30% ಲಾಸ್ ಆಗೋಯ್ತದೆ, ನಾನು ಈ ತಿಂಗಳು ಕೊನೆಯಲ್ಲಿ ಕೊಡ್ತೀನಿ ಅಂತಂದ, ಅಕ್ಟೋಬರ್ ತಿಂಗಳ ಕೊನೆಯಲ್ಲಿ. ಆಮೇಲೆ ಸಾಹೇಬ್ರು ಏನ್ ಮಾಡಿದ್ರು, ಅಕ್ಟೋಬರ್ ತಿಂಗಳ ಕೊನೆಯಲ್ಲಿ ದೀಪಾವಳಿ ಇದೆ ಹರೀಶ್, ಇನ್ನೊಂದು ಕೆಲಸ ಮಾಡು, ಇನ್ನೊಂದು 5 ದಿನ ಜಾಸ್ತಿ ತಗೋ, ಕ್ಲಿಯರ್ ಮಾಡು ಅಂತ ಹೇಳಿದ್ರು. ಆಯ್ತು ಸರ್ ಅಂತ ಅಂದ್ಬಿಟ್ಟು ಹೋದ. ನವೆಂಬರ್ 5ನೇ ತಾರೀಕಿಗೆ ಬಂದ ಸ್ಟೇಷನ್ಗೆ 6ನೇ ತಾರೀಕಿಂದ ಒಂದು ಸ್ವಿಚ್ ಆಫ್ ಮಾಡ್ಕೊಂಡ. ಆಮೇಲೆ ಕೈಗೆ ಸಿಗ್ಲಿಲ್ಲ. ಜನವರಿಯಲ್ಲಿ ಇದೇ ರೀತಿ ಲೊಕೇಶನ್ ಹಾಕಿದಾಗ ಅವಾಗ ಸಾಹೇಬ್ರು ಅವನಿಗೆ ಮೆಸೇಜ್ ಹಾಕುವರು, ಯಾವಾಗ ಬರ್ತೀಯಾ ಏನ್ ಬರ್ತೀಯ ಅಂತ. ಅವಾಗ ಇಲ್ಲ ಸರ್ ನಾನು ಉಡುಪಿಯಲ್ಲಿ ಇದ್ದೀನಿ, ಮಂಗಳೂರಲ್ಲಿ ಇದ್ದೀನಿ ಅಂತ ಹೇಳ್ತಾ ಇದ್ದ. ನಾನು ಎಲ್ಲಾ ದಾಖಲೆಗಳನ್ನು ಕರೆಸ್ಪಾಂಡ್ ಮಾಡಿದ್ದೀನಿ RTI ಮುಖಾಂತರ, ನನ್ಗೆಲ್ಲ ಕೊಡಿ ಅಂತ ನಾನು ಕೊಡ್ಲಿಲ್ಲ. ಕೊನೆಗೆ ಅದಕ್ಕೊಂದು ಉತ್ತರ ಹೇಳಿದ್ರು, ಅಸ್ಪೃಶ್ಯವಾಗಿದೆ ದಾಖಲೆಗಳು, ಅಸ್ಪೃಶ್ಯವಾಗಿದೆ ಅಂತ ನನಗೆ ಹೇಳಿದ್ರು. ಆಮೇಲೆ ನಾನೇನ್ ಮಾಡಿದೆ, ಇದನ್ನ SP ಬರ್ದೆ. ರಾಮನಗರ ಕಂಟ್ರೋಲ್ ಇತ್ತು ಅವಾಗ ಕುಂಬಳಗೋಡು ಸ್ಟೇಷನ್. SP ಬರ್ದಾಗ SP ಸಾಹೇಬ್ರು ಬಂದು ಅದನ್ನ ಮಾಗಡಿ ಡಿವಿಷನ್ DSPಗೆ ಬರೆದ್ರು. ಅವ್ರು ಏನಿದೆ ಅವ್ರು ಕೇಳ್ತಾ ಇದ್ದಾರೆ, ಅವ್ರ ಮಾಹಿತಿಯಲ್ಲಿ ಅವ್ರಿಗೆಲ್ಲ ದಾಖಲೆಗಳನ್ನ ಕೊಡಿ ಅಂತ. ಅವಾಗ ಇವರು ಇಲ್ಲ ಸರ್, ನಾನು ನೋಡಿ ಸರ್ ಕಂಪ್ಲೇಂಟ್ ಮಾಡಿ ಇಷ್ಟು ತಿಂಗಳಾಗಿದೆ, ಅವರು ಏನು ಮಾಡ್ತಾ ಇಲ್ಲ ಸರ್ ಅಂತ ನಾನು ಅವಾಗ DSP ಸಾಹೇಬ್ರಿಗೆ ಹೇಳಿದೆ. ಅವ್ರಾಗ ಅವ್ರನ್ನ ಕರೆದ್ರು, ಅವ್ರು ಏನ್ ಕೇಳ್ತಾರೆ ದಾಖಲೆಗಳನ್ನೆಲ್ಲ ಕೊಡಿ ಅಂದ್ರು.
ಆನಂತರ ಏನ್ ಮಾಡಿದ್ರು ಅವರು, 30ನೇ ತಾರೀಕಿಗೆ ಹೋದೆ ಸ್ಟೇಷನ್ಗೆ, ನಾಳೆ ಬರ್ರಿ, ನಾಳೆ ಬನ್ನಿ, ಎಷ್ಟೊತ್ತಾದ್ರೆ ನಾನು FIR ಮಾಡೇ ಮಾಡ್ತೀನಿ ಅಂದ್ರು. 31/5ಕ್ಕೆ ಇವ್ರು ಏನ್ ಮಾಡಿದ್ರು, 169/2025 ಅಂತ FIR number ಮಾಡಿ ನನಗೆ ಕಳಿಸಿದ್ರು. ಅದಕ್ಕೆ ಅವಾಗ ಅವ್ರು ಏನ್ ಮಾಡಿದ್ರು, ಹಳೆ ಕಂಪ್ಲೇಂಟ್ ನ ಬಿಟ್ಬಿಟ್ಟು ಹೊಸ ಕಂಪ್ಲೇಂಟ್ ಬರೀರಿ ಅಂದ್ರು. ಆಯ್ತು ಸರ್, ಹೊಸ ಕಂಪ್ಲೇಂಟ್ ಬರೀತೀನಿ ಅಂದೆ. ಹಳೇದನ್ನ ಬಿಟ್ಬಿಟ್ರು, ಹೊಸ ಕಂಪ್ಲೇಂಟ್ ಮಾಡಿ ಅದ್ರ ಮೇಲೆ 169/2025 ಅಂತ ಕಂಪ್ಲೇಂಟ್ FIR number ಹಾಕಿ ಮೇ ತಿಂಗಳಿಂದ ಬ್ರಾಹ್ಮಣರ ಕಂಟ್ರೋಲ್ ಇತ್ತು. ಅವಾಗ ಅವರು ಯಾವಾಗ ಹೋಗಿ ಕೇಳಿದ್ರು ಅವ್ರು ಏನ್ ಹೇಳೋರು ಅಂದ್ರೆ, ಇಲ್ಲ ಸಿಬ್ಬಂದಿ ವರ್ಗ ಕಮ್ಮಿ ಇದೆ, ಆಮೇಲೆ ಬಿಸಿ ಇದ್ದೀವಿ, ಡ್ಯೂಟಿಯಲ್ಲಿ ಇದ್ದಾವೆ ಅಂತಂದ್ರು ತಳ್ತಾ ಬಂದ್ರು. ಆಮೇಲೆ ಇದೇನಾಯ್ತು, ಕುಂಬಳಗೋಡು ಸ್ಟೇಷನ್ ಬಂದು ಸಿಟಿ ಲಿಮಿಟ್ ಬೆಂಗಳೂರು ನಗರ ಸೇರ್ಕೊಳ್ತು. ಸೇರ್ಕೊಂಡ್ಮೇಲೆ ಹೊಸ ಸಿಬ್ಬಂದಿ ವರ್ಗದವ್ರು ಬಂದ್ಮೇಲೆ ಈ ಡಿಸೆಂಬರ್ ತಿಂಗಳಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿ ಸ್ಟೇಷನ್ಗೆ ಕರ್ಕ ಬಂದು ನ್ಯಾಯಾಲಯಕ್ಕೆ ಕರ್ಕೊಂಡೋಗಿ ಒಂದು 7-10 ಡೇಸ್ ಕಸ್ಟಡಿಗೆ ತಗೊಬಂದಿದ್ದಾರೆ. ಅವ್ರನ್ನ ಯಾವುದೇ ತನಿಖೆ ಮಾಡ್ಲಿಲ್ಲ. ನಮ್ಗೆ ಅವರ ತನಿಖೆ ಇನ್ನೊಂದು ಏನಾಗಿದೆ ಅಂದ್ರೆ, ನಾನು ಯಾರ ಹತ್ರ ಬಂಡವಾಳ ಹಾಕ್ಸಿದ್ದೀನಿ, ಯಾರು ದುಡ್ಡು ಕೊಟ್ಟಿದ್ದಾರೆ, ನನ್ನ ಅಕೌಂಟ್ ಯಾರು ಕೊಟ್ಟಿದ್ದಾರೆ, ಅವರ ಎಲ್ಲಾ ಸ್ಟೇಟ್ಮೆಂಟ್ ಅನ್ನು ನಾನು ಸ್ಟೇಷನ್ಗೆ ಕೊಟ್ಟಿದ್ದೀನಿ. ನನ್ನ ಸ್ಟೇಟ್ಮೆಂಟ್ ತಗೊಂಡು ನಾನು ಇದುವರೆಗೂ ನೀಡಿಲ್ಲ. ನನ್ನ ಸ್ಟೇಟ್ಮೆಂಟ್ ಕೇಳಿದಾಗ ಅವ್ರು ಹೇಳ್ದಂಗೆ ನಾನು ಬರೆಯಕ್ ರೆಡಿ ಇಲ್ಲ. ಯಾಕಂದ್ರೆ ನನ್ನ ನೋವು ನನ್ನ ಕತೆ ನನಗೆ ಗೊತ್ತಿರೋದು. ಅದರಿಂದ ಈ ತರ ಬರಿಬೇಕು ಹಂಗ್ ಬರಿಬೇಕು ಅಂದ್ರು. ಇಲ್ಲ ಬಿಡಿ ಸರ್, ನನ್ನ ಸ್ಟೇಟ್ಮೆಂಟ್ ನಿಮಗೆ ಪೋಸ್ಟ್ ಮುಖಾಂತರ ಕಳಿಸ್ತೀನಿ ಅಂತ ಹೇಳಿದ್ದೀನಿ, ಅದನ್ನ ನಾನು ಕೊಡ್ತಾ ಇದ್ದೀನಿ. ಆಮೇಲೆ ಈ ತನಿಖೆಗೆ ನಾನು ಮೇಲೆ ಉನ್ನತಾಧಿಕಾರಿಗಳಿಗೆ ಮೇಲಧಿಕಾರಿಗಳಿಗೆ ಬರೆದು ಇವ್ರು ಮಾಡುವಂತ ಇನ್ವೆಸ್ಟಿಗೇಷನ್ ನನಗೆ ಸಮಾಧಾನ ಇಲ್ಲದ್ರಿಂದ ದಯವಿಟ್ಟು ಇದನ್ನ CCBಗೋ ಬೇರೆ ಯಾವ್ದಾದ್ರು ಇನ್ನು ಡಿಪಾರ್ಟ್ಮೆಂಟಿಗೆ ವಹಿಸ್ಬಿಟ್ಟು ಒಳ್ಳೆ ತನಿಖೆ ಮಾಡಿ ನ್ಯಾಯ ಕೊಡಿಸ್ಬೇಕು ಅಂತ ಮಾಧ್ಯಮ ಮುಖಾಂತರ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ.